ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯ ಏನೆಂದರೆ, ನಾನು ಒಂದು ಸಾರಿ ಉತ್ತರಾಖಂಡದಲ್ಲಿ ಪೂರ್ಣಗಿರಿ ತೀರದಲ್ಲಿ, ಶಾರದಾ ನದಿ ತೀರದಲ್ಲಿ, ಪೂರ್ಣಗಿರಿ ಶಕ್ತಿಪೀಠದಲ್ಲಿ ಯಾತ್ರೆ ಮಾಡುವಾಗ, ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡುವಾಗ ಸೂಚನೆ ಸಿಕ್ತು. ಗುರು ಗೋರಖನಾಥ್ ಅವರದ್ರ ಅಖಂಡ ಧೂನ ಐತೆ. ಅಖಂಡ ಧೂನ ಅಂದರೆ ಅಖಂಡ ಒಂದು ಯಜ್ಞಕುಂಡ ಐತೆ. ನಾಥ ಸಂಪ್ರದಾಯದಲ್ಲಿ ಧೂನಿಗೆ ತುಂಬ ಮಹಿಮಾ ಕೊಡ್ತಾರೆ. ಯಾವ ಪ್ರಕಾರ ಅಂದರೆ, ಸಾಧಕು ಯೋಗಿ ಎದುರುಗಡೆ ಅಗ್ನಿ ಹಚ್ಕೊಂಡು ಕುಳಿತಿರ್ತಾನೆ. ದಿನ ರಾತ್ರಿಯಲ್ಲಿ ಸಾಧನೆ ಮಾಡ್ತಾ ಇರ್ತಾನೆ. ದಿನ ರಾತ್ರಿ ಅದು ಉರಿತಾ ಇರ್ತದೆ. ಒಂದು ವರ್ಷ, ಎರಡು ವರ್ಷ, ಬಾರ ಹನ್ನೆರಡು ವರ್ಷ. ಇದು ಒಂದು ನಾಥ ಸಂಪ್ರದಾಯದ ಒಂದು ಪ್ರಕೃತಿ, ಒಂದು ಸಾಧನವಾಗಿದೆ. ಅಖಂಡ ಧೂನ ಮಾಡಿ ನಾಥ ಯೋಗಿಗಳು ಸಾಧನೆ ಮಾಡ್ತಾರೆ, ಯೋಗ ಸಾಧನೆ ಮಾಡ್ತಾರೆ. ಅವರೊಂದು ಕುಳಿತುಕೊಳ್ಳೋದಕ್ಕೆ ಸ್ಥಾಯಿ. ಎಲ್ಲಿಗಾದ್ರೂ ಹೋದರೆ ನನ್ನ ಧೂನ ಅಖಂಡವಾಗಿದೆ, ಆರೋಗ್ಬಿಡ್ತದೆ, ಎಲ್ಲಿಗೆ ಹೋಗಬಾರ್ದು, ಅಲ್ಲೇ ಕುಳಿತಿರ್ಬೇಕು ಅಂತ ಒಂದು ಸ್ಥಾಯಿ. ಏಕಾಂತದಲ್ಲಿ ಕುಳಿತೋದಕ್ಕೆ ಕುಳಿತೋದಕ್ಕೆ ಒಂದು ಅಭ್ಯಾಸ, ನಿರಂತರ ಅಭ್ಯಾಸ. ಅಭ್ಯಾಸದಲ್ಲಿ ಕುಳಿತಿದ್ರೆ ಯೋಗಿಗೆ ಇಂದ್ರಿಯ ಎಲ್ಲ ಒಂದೇ ಸ್ಥಾಯಿದಲ್ಲಿದ್ದು ಅವನಿಗೇನು ಆಕಾಂಕ್ಷ ವಾಸನೆ ಏನೋ ಬರೋದಿಲ್ಲ. ಇದೇ ಕಾರಣ ಒಂದು ಗೋರಖನಾಥ್ ಒಂದು ವಿಧಿ ಆಗಿದೆ. ಇದು ಗೊತ್ತಾಗಿದ ನಂತರ ನನಗೆ ಗೊತ್ತಾಯಿತು. ನಾನು ಹೋಗ್ತಾ ಇದ್ದೆ ಪಹಾಡಿ ಕಿರೆ ಪಹಾಡಿ ತೀರದಲ್ಲಿ, ನದಿಯ ಒಂದು ಕಡೆ ಯಾತ್ರೆ ಮಾಡಿ ಹೋಗ್ತಾ ಇದ್ದೆ. ಸಣ್ಣ ರಸ್ತೆ, ಸಣ್ಣ ದಾರಿ, ಏನು ಗಾಡಿ ವ್ಯವಸ್ಥೆ, ಗಾಡಿಯಲ್ಲಿ ಅಲ್ಲಿ ಹೋಗೋದಿಲ್ಲ. ಯಾರಾದರೂ ಪಹಾಡಿನಲ್ಲಿ ಇರುವವರು ಏನ ಏನಾದರೂ ಅವಶ್ಯಕತೆ ಆದರೆ, ಪಹಾಡಿಯಲ್ಲಿ ಇವನಿಗೆ ಇವ್ರಿಗೆ ಏನಾದರೂ ಅವಶ್ಯಕತೆ ಆದರೆ ಅವ್ರು ಏನು ಮಾಡ್ತಾರೆ, ಕುದುರೆ ಮುಖಾಂತರ ಎಲ್ಲ ಸೌಲಭ್ಯ ವಸ್ತುಗಳನ್ನು ಹೊತ್ಕೊಂಡು ಹೋಗ್ತಾರೆ. ಇದೇ ಪ್ರಕಾರ ನಾನು ಹೋಗ್ತಾ ಇದ್ದೆ. ಹೋಗುವಾಗ ಊರಲ್ಲಿ ಸಿಗೋಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೋಗುವಾಗ ಯಾವುದಾದ್ರೂ ಒಂದು ನಾಲ್ಕು ನಾಲ್ಕು ಐದು ಮನೆ ಸಿಗ್ತದೆ. ಒಂದು ಎರಡು ಮನೆ, ಬೆಟ್ಟದ ಮೇಲೆ ಒಂದು, ಇನ್ನೊಂದು ಬೆಟ್ಟದಲ್ಲಿ ಒಂದು ಮನೆ. ಇದೇ ಪ್ರಕಾರ ಬೇರೆ ಬೇರೆ ಅಲ್ಲಿ ಒಂದೊಂದು ಮನೆ ಸಿಗ್ತದೆ. ಅಲ್ಲಿ ನಿವಾಸ ಮಾಡ್ತಾ ಇರ್ತಾರೆ. ನಾವು ಅಲ್ಲಿ ಹೋಗಿದ್ವಿ. ನಮಗೆ ಅಲ್ಲಿ ಯಾರು ಕಾಯುವರು. ಮಳೆಯಲ್ಲಿ ತುಂಬ ಮಳೆ ಬೀಳೋದ ಕಾರಣ ಅಲ್ಲಿ ಉತ್ತರಾಖಂಡದಲ್ಲಿ ತುಂಬ ಮಳೆ ಆಗ್ತಾಯಿದೆ. ಇದರಿಂದ ಅವರು ಬೆಟ್ಟದ ಮೇಲೆ ನಿವಾಸ ಮಾಡ್ತಾರೆ ನಾಲ್ಕು ತಿಂಗಳು. ಅಲ್ಲೇ ನಿವಾಸ ಮಾಡೋದು, ಅಲ್ಲೇ ಹಸುಗಳನ್ನು ಎಮ್ಮೆಗಳನ್ನು ಕಾಯೋದು, ಅಲ್ಲಿಂದ ಹಾಲು ತೆಗೆದುಕೊಂಡು ಕೆಳಗಡೆ ಬರ್ತಾರೆ. ನಾನು ಒಂದು ಮನೆ ಹತ್ರ ಹೋದೆ. ಅವ್ರು ಹೇಳಿದ್ರು, ಸ್ವಾಮಿಗಳಿಗೆ ಕುಳಿತುಕೊಳ್ಳಿ. ಕುಳಿತೆ. ನಾನೇ ಕೇಳಿದೆ, ಸ್ವಲ್ಪ ಮಜ್ಜಿಗೆ ಇದೆಯಾ, ಸ್ವಲ್ಪ ಮಜ್ಜಿಗೆ ಕೊಡಿ. ಆ ಸ್ವಾಮಿಗಳೇ ಮಜ್ಜಿಗೆನೂ ಕೊಡ್ತೀವಿ, ನಿಮಗೆ ಚಾಯ್ ಕೊಡ್ತೀವಿ, ಟೀ ಕೊಡ್ತೀವಿ ಅಂತೇಳಿ ಕುಳಿತುಕೊಳ್ಳಿ. ನಾವು ಕುಳಿತೆ. ಅವ್ರು ಹೇಳ್ತಾ ಇದ್ದರು, ಎಪ್ಪತ್ತು ವರ್ಷ ಅರವತ್ತು ವರ್ಷ ಸುಮಾರು ಅವ್ರಿಗೆ ವಯಸ್ಸು. ಅವ್ರು ಹೇಳ್ತಾ ಇದ್ದರು, ಸ್ವಾಮಿಗಳೇ ಇವತ್ತು ಇಪ್ಪತ್ತೈದು ವರ್ಷದ ಹಿಂದೆ, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಹಿಂದೆ ಎಲ್ಲರೂ ಪೂರ್ಣಗಿರಿ ಶಕ್ತಿಪೀಠ ದರ್ಶನ ಮಾಡಿ ಎಲ್ಲ ಸಾಧು ಸಂತರು ಇದೇ ಮಾರ್ಗದಿಂದ ಗುರು ಗೋರಖನಾಥ್ಜಿಯವರ ಮಂದಿರ ಹೋಗ್ತಾ ಇದ್ದರು. ಇಪ್ಪತ್ತೈದು ವರ್ಷ ಆಯಿತು, ಯಾರೂ ಬರಲಿಲ್ಲ, ನೀವೇ ಈಗ ಬಂದಿದ್ದೀರಾ ಹೇಳಿದರು. ಹಾಂ, ನಮಗೆ ಪ್ರಗಾಢ ಇಚ್ಛೆ ಇತ್ತು ಗೋರಖನಾಥ್ಜಿಯವ್ರ ದರ್ಶನ ಮಾಡೋದಕ್ಕೆ, ಅವರ ಮಂದಿರ ದರ್ಶನ ಮಾಡೋ, ಅವ್ರ ತಪಸ್ಥಲೆಯನ್ನು ನೋಡೋದಕ್ಕೆ ನಮಗೆ ಪ್ರಗಾಢ ಅಪೇಕ್ಷೆ ಇತ್ತು. ಇದರಿಂದ ಬಂದಿದ್ವಿ. ತ ಸ್ವಾಮಿಗಳು ತುಂಬ ಸಂತೋಷ, ಚಾಯ್ ಕುಡೀರಿ. ಅವರಲ್ಲಿ ಅಲ್ಲಿನ ಜನಜೀವನ, ಅಲ್ಲಿನವರ ನಿವಾಸ ಮಾಡುತ್ತಿರುವ ಬೆಟ್ಟದಲ್ಲಿ ಎಲ್ಲ ನಾವು ನೋಡಿದ್ವಿ. ಅವರು ನಮಗೆ ಮಜ್ಜಿಗೆ ಕೊಟ್ಟರು. ಸ್ವಲ್ಪ ಸಮಯ ನಂತರ ಚಾಯ್ ಮಾಡಿಕೊಟ್ರು. ಸೇವನೆ ಮಾಡಿ ನಾವು ಅವ್ರನ್ನ ಕೇಳಿದ್ವಿ, ನಿಮಗೆ ಹೆಂಗೆ ಗೊತ್ತಾಯಿತು ಅಲ್ಲಿ ಅಖಂಡ ದೂನ ಐತೆ ಗೋರಖನಾಥ್ಜಿಯವರದೇ ಅಂತ ನಿಮಗೆ ಯಾವ ರೀತಿ ತಿಳಿತು, ನೀವು ಹೇಳಿ, ನಿಮಗೆ ವಯಸ್ಸು ಆಗೈತೆ, ನೀವು ನೋಡಿದ್ದೀರಾ ಕೇಳಿದರ ಕಥೆಗಳನ್ನು ಹೇಳಿ. ನಾನು ಕೇಳಿದೆ. ಅವ್ರು ಹೇಳಿದರು, ಹೇಳ್ತಾರೆ ನಮ್ಮ ತಾತಂದ್ರು ಹೇಳ್ತಾ ಇದ್ದರು, ಯಾರೋ ಹಸು ಕಾಯೋರು ಹೋಗ್ತಾ ಇದ್ರು. ಅಲ್ಲಿ ಹೋಗುವಾಗ ಹೊಗೆ ಬಂತ ಬರ್ತಾ ಇತ್ತು. ನೋಡಿದ್ರಲ್ಲಿ ಯಾರು ವ್ಯಕ್ತಿ ಇರಲಿಲ್ಲ, ಅಗ್ನಿ ಇತ್ತು. ದಿನ ದಿನ ರಾತ್ರಿಯಲ್ಲಿ ಅಗ್ನಿ ಉರಿಯುತ್ತಿತ್ತು. ಆಗ ನಮಗೆ ಯಾರೋ ಯೋಗಿಗಳು ಹೇಳಿದ್ರು, ಇಲ್ಲಿ ಗುರು ಗೋರಖನಾಥ ತಪಸ್ಸು ಸ್ಥಳ ಆಗಿದೆ ಇದು, ಇವರಿಲ್ಲಿ ತಪಸ್ಸು ಮಾಡುವ ಸ್ಥಳವಾಗಿದೆ ಅಂತ ಹೇಳಿದ ಮೇಲೆ ಎಲ್ಲರಿಗೂ ಗೊತ್ತಾಯಿತು. ಅವತ್ತಿಂದ ಎಲ್ಲರೂ ಅಲ್ಲಿ ಹೋಗ್ತಾರೆ, ಅವರ ಮನೋಕಾಮನೆ ಪೂರ್ಣ ಆಗ್ತದೆ. ನಾವೆಲ್ಲ ಇದೇ ಪ್ರಕಾರ ಶಿವರಾತ್ರಿಯಲ್ಲಿ ಮೇಲೆ ಆಗ್ತದೆ, ಸಂಕ್ರಾಂತಿಯಲ್ಲಿ ಮೇಲೆ ಆಗ್ತಾಯಿದೆ, ಇದೇ ಪ್ರಕಾರ ಇವತ್ತು ನಂಗೆ ನಡ್ಕೊಂಡು ಬರ್ತಾ ಇದೆ, ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸರಿ, ಅಲ್ಲಿಂದ ನಾನು ಹೋದೆ. ನೇಪಾಳದಲ್ಲಿ, ನೇಪಾಳ ಬಾರ್ಡ್ರ್ನಲ್ಲಿ ಪಹಡಿಯಲ್ಲಿ ತುಂಬ ದೊಡ್ಡ ದೊಡ್ಡ ಮರ. ಏನು ಮರ ಅಂತ, ಚೀಡ್ ಅಂತ.
ದೇವದಾರ ಅಂತ ಎರಡು ಮರ ಐತೆ ಅಲ್ಲಿ, ಚೀಡ್ ದೇವದಾರು. ಇದರ ಎತ್ತರ ಅರವತ್ತು ಅಡಿ ಎತ್ತರ, ಐವತ್ತು ಅಡಿ ಎತ್ತರ. ಅದರ ಕೆಳಗಡೆ ಯಾವ ಮರಗಳು ಆಗೋದಿಲ್ಲ. ಸ್ಟ್ರೈಟ್ ಆಗಿ ಐವತ್ತು, ನಲವತ್ತು, ಅರವತ್ತು ಅಡಿ ಎತ್ತರವಾಗಿರ್ತದೆ ಇದು ಮರ. ಅವು ಕಾಡಿನಲ್ಲಿ ಹೋಗ್ತಾ ಇದ್ದಾರೆ, ಯಾರು ಜನಗಳು ಕಾಣಿಸಲ್ಲ, ಬೇರೆ ಯಾವ ಮರವೂ ಇಲ್ಲ, ಬೇರೆ ಯಾವ ಮರವೂ ಅಲ್ಲಿ ಇಲ್ಲ. ಸ್ವಾಮಿಗಳೇ, ನೀವು ಹೋಗಿ ಯಾವಾಗ ಯಾವುದಾದರೂ ಸಣ್ಣ ಒಂದೆರಡು ಮನೆ ಸಿಕ್ಕಿದ್ರೆ ಅಲ್ಲೇ ಉಳಿದುಕೊಳ್ಳಿ, ಮತ್ತೆ ಬೆಳಗ್ಗೆ ಅಲ್ಲಿಂದ ಮತ್ತೆ ಯಾತ್ರೆ ಮಾಡಿ. ಪಹಡಿಯಲ್ಲಿ ಇದೇ ಪ್ರಕಾರ ಯಾತ್ರೆ ಮಾಡಬೇಕು. ಊರಲ್ಲ. ಬೆಳಗ್ಗೆ ಅಂತ ನಾನು ಅಲ್ಲಿಂದ ಹೊರಟೆ. ಹೊರಟು ಹೋಗುವಾಗ ನಿಧಾನದಲ್ಲಿ ಯಾರು ಇಲ್ಲ, ರಸ್ತೆ ಹೇಳುವರಿಲ್ಲ, ಕೇಳುವರಿಲ್ಲ. ನಾನೇ ಸಣ್ಣ ದಾರಿ ಇದೆ, ಕಾಲ್ ದಾರಿಯಲ್ಲಿ ಹತ್ತೋದು ಇಳಿಯೋದು, ಬೆತ್ತ ಹತ್ತೋದು ಇಳಿಯೋದು, ಎಲ್ಲಿ ಊರೇ ಕಾಣಿಸ್ತಾ ಇಲ್ಲ. ಎರಡು ಗಂಟೆಗೆ ನಾನು ಹೋದೆ ಅಲ್ಲಿ. ಅಲ್ಲಿ ಒಂದೆರಡು ಮನೆ ಅವರು ಸೇವ್ ಮಾಡಿದ್ರು. ಇಲ್ಲೇ ಉಳಿದುಕೊಳ್ಳಿ ಗುರುಗಳೇ, ನೀವೀಗ ಎರಡು ಮೂರು ಗಂಟೆಗೆ ಹೋಗಬೇಡಿ, ಇಲ್ಲೇ ಉಳಿದುಕೊಳ್ಳಿ, ಬೆಳಗ್ಗೆ ಇಲ್ಲಿಂದ ಹೋದರೆ ನೀವು ಸಾಯಂಕಾಲ ತನಕ ಗುರು ಗೋರಖನಾಥರವರ ಹತ್ರ ನೀವು ತಲುಪಬಹುದು ಅಂತ ಹೇಳಿದ್ರು. ಸರಿ, ನಾವು ಅಲ್ಲಿ ಉಳಿದ್ವಿ. ಉಳಿದ್ಮೇಲೆ ಒಂದು ಅಂಗಡಿ ಇತ್ತು. ಅಂಗಡಿಯಲ್ಲಿ ಒಂದು ನಮಗೆ ಉಳಿಯೋದಕ್ಕೆ ವ್ಯವಸ್ಥೆ ಮಾಡಿದ್ರು. ಉಳಿದ್ವಿ ಅಲ್ಲಿ. ಉಳಿದ್ರಿ. ರಾತ್ರಿ ಎಲ್ಲ ಅವ್ರು ಕೇಳಿದ್ರು, ಯಾವ ರೀತಿ ಯಾತ್ರೆ ಮಾಡಿದ್ದೀರಾ? ನಾವು ಯಾತ್ರೆ ಮಾಡಿ ಬಂದಿದ್ದು ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ವಿ ಗೋರಖನಾಥ ದರ್ಶನ ಮಾಡೋದಕ್ಕೆ. ಇದೆಲ್ಲ ಅದಾದ್ಮೇಲೆ ನಾವು ಹೋಗಿದ್ವಿ. ಬೆಳಗ್ಗೆ ಆಯಿತು. ಬೆಳಗ್ಗೆ ಅಲ್ಲಿಂದ ಟೀ ಕುಡಿದು ಒಂದು ಬಿಸ್ಕೆಟ್ ತಿಂದು, ಸ್ವಾಮಿಗಳೇ ಈಗ ನೀವು ಹೋಗ್ಬೋದು, ಸಾಯಂಕಾಲ ತನಕ ಇದೇ ರಸ್ತೆಯಲ್ಲಿ ಹೋಗಿ, ಯಾವ ರಸ್ತೆಯಲ್ಲಿ ನೀವು ಅಕ್ಕಪಕ್ಕದಲ್ಲಿ ಹೋಗಬೇಡಿ, ನೀವು ತಲುಪ ಹೋಗ್ತೀರಾ ಹೇಳಿದರು. ಸರಿ, ನಾನು ಹೊರಡು ಪ್ರಾರಂಭ ಮಾಡಿದೆ. ಹೊರಡು ಪ್ರಾರಂಭ ಮಾಡಿದೆ. ಮಾಡುವಾಗ ಹೊರಡು ಪ್ರಾರಂಭ ಮಾಡುವಾಗ ಎರಡು ಸ್ವಲ್ಪ ದೂರದಲ್ಲಿ ಎರಡು ರಸ್ತೆ ಬಂತು. ಯಾವ ರಸ್ತೆಯಲ್ಲಿ ನಾನು ಹೋಗೋದು, ಯಾವ ರಸ್ತೆಯಲ್ಲಿ ಹೋಗಬಾರದು ನಿರ್ಣಯ ಮಾಡಿದೆ. ಅಲ್ಲಿ ಜನಗಳು ಕಡಿಮೆ, ಕುದುರೆ ಜನಗಳು ಕಡಿಮೆ ಆಗಿರ್ತಾರೆ. ಅವರ ಹೆಜ್ಜೆ ಗುರುತಿನಿಂದ ಯಾರು ಯಾವ ಕಡೆ ಹೋಗಿದ್ದಾರೆ ನಾನು ನೋಡಿದೆ. ಅವರ ಹೆಜ್ಜೆ ಗುರುತನ್ನು ಮಾಡಿ ಇದೇ ಇರಬೇಕಂತ ಹೆಜ್ಜೆ ಗುರುತು ನಾನು ಹಾಗೆ ಹೊರಟೋದೆ. ಹೋದೆ, ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ. ಐದು ಗಂಟೆಯಲ್ಲಿ ನನಗೆ ಮಂದಿರ ಕಲಶ ದರ್ಶನವಾಯಿತು. ನಾನೀಗ ಅಂದ್ಕೊಂಡೆ, ನಾನು ಬಂದುಬಿಟ್ಟೆ. ಐದು ಗಂಟೆಯಲ್ಲಿ ನೋಡಿದೆ ನೋಡಿದೆ ಒಂದು ಬೆಟ್ಟ ಹತ್ತಿದೆ, ಮತ್ತೆ ಒಂದು ಬೆಟ್ಟ ಹತ್ತಿದೆ, ಬೆಟ್ಟ ಸುತ್ತು ಮಾಡಿದೆ. ಮಾಡಿ ಮಾಡಿ ಆರೂವರೆಗೆ ನಾನು ಹೋದೆ. ಹೋಗುವಾಗ ನನ್ನ ಮನಸ್ಸಿನಲ್ಲಿ ತಿನಿ ಆನಂದ, ನನಗೆ ಆನಂದವಾಯಿತು. ನಾನು ನೋಡ್ತಾ ಇದ್ದೀನಿ, ನಾನು ಬಂದೇ ಬಿಟ್ಟೆ. ಬಂದ ಮೇಲೆ ಕಾಲು ತೊಳೆಯೋದು ನಾನು ಹೋದೆ. ಕಾಲು ತೊ ಕಾಲು ತೊಳೆಯೋದಕ್ಕೆ ಕಾಲು ತೊಳೆಯೋದು ಹೋದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಿರಲಿಲ್ಲ ಸ್ವಾಮಿಗಳೇ, ನೀರನ್ನು ಜಾದ ವ್ಯಯ ಮಾಡಬೇಡಿ, ಇಲ್ಲಿ ಏನು ಮೋಟರ್ ಇಲ್ಲ, ಇಲ್ಲಿ ಏನು ನೀರಿಗೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ನಾವು ಎರಡು ದಿವಸದ ಎರಡು ಮೂರು ದಿವಸದಲ್ಲಿ ಒಂದೊಂದು ಸಾರಿ ಸ್ನಾನ ಮಾಡ್ತೀವಿ. ಏನು ಮಳೆಯಲ್ಲಿ ಮಳೆ ಆಗ್ತದಲ್ವ, ಅದನ್ನು ನಾವು ಸಂಗ್ರಹಿಸಿ ಇಟ್ಟಿದ್ವಿ. ಎರಡು ಬಾವಿ ಇದೆ, ಒಂದು ಸ್ನಾನ ಮಾಡೋದಕ್ಕಿಲ್ಲಿಯೇ, ಇನ್ನೊಂದು ನೀರು ಕುಡಿಯೋದಕ್ಕಿಲ್ಲಿಯೇ. ಇಷ್ಟು ಎತ್ತರದಲ್ಲೈತೆ ಗೋರಖನಾಥ್ಜಿಯವರ. ನೀವು ಅಲ್ಲಿ ನಿಂತರೆ ನಿಮಗೆ ಕೈಯಲ್ಲಿ ಮೋಡಗಳು ಸಿಗ್ತಾ ಇದ್ದವು, ಕೈ ಹಾಕಿದ್ರೆ ಮೋಡಗಳು ನಮ್ಮ ಕೈಯೊಳಗೆ ಸಿಗ್ತಾ ಇದ್ದವು. ಇಷ್ಟು ಎತ್ತರದಲ್ಲೈತೆ, ಸಮುದ್ರ ತಳದಿಂದ, ಸಮುದ್ರ ಮಟ್ಟದಿಂದ ಇಷ್ಟು ತಳದಲ್ಲಿದೆ. ದೂರ ದೂರದಿಂದ ಒಂದು ಕಡೆ ನದಿ ಕಾಣಿಸ್ತಾ ಐತೆ, ಇನ್ನೊಂದು ಕಡೆ ಕಾಡು ಕಾಣಿಸ್ತಾ ಐತೆ, ಇನ್ನೊಂದು ಕಡೆ ಊರುಗಳು ದೂರ ದೂರಿಂದ ಊರು ಕಾಣಿಸ್ತಾ ಐತೆ, ಒಂದೊಂದು ಕಡೆ ಮೋಡಗಳು ಎಲ್ಲ ಮುಚ್ಚೈತೆ. ಇತನೇ ಎಷ್ಟು ಸುಂದರವಾಗಿ ದೃಶ್ಯ ಐತೆ ಅಂದರೆ ನಾನು ಹೇಳೋಕೆ ವರ್ಣನೆ ಮಾಡೋಕ್ಕೆ ಬರೋದಿಲ್ಲ. ಮತ್ತು ನಾವು ಸಾಯಂಕಾಲ ಆಯಿತು, ದರ್ಶನ ಮಾಡಿ ದೂನನ ದರ್ಶನ ಮಾಡಿದ್ವಿ. ದೂನದಲ್ಲಿ ಬೆಳ್ಳಿ, ಬಂಗಾರ, ಕಬ್ಬಿಣ ಎಲ್ಲ ಪ್ರಕಾರ ಚಿಮಟ ಇಟ್ಟಿದ್ರೆ ನಾವು ಅಲ್ಲಿ ಯೋಗಿಗಳಿದ್ದರು, ಯೋಗಿಗಳನ್ನ ದರ್ಶನ ಮಾಡಿ ಆದೇಶ ಅಂತ ಹೇಳಿದ್ದೀವಿ. ಹೇಳಿದ ನಂತರ ಅವರು ನಮಗೆ ಊಟ ಮಾಡೋದಕ್ಕೊಂದು ಚಪಾತಿ ಕೊಟ್ಟರು. ಮಕ್ಕ ಇದು ಜೋಳದ ಚಪಾತಿ. ಜೋಳದ ಚಪಾತಿ ಕೊಟ್ಟ ನಂತರ ನಾವು ತಿಂದು ಕುಳಿತಿದ್ವಿ. ಎಂಟು ಗಂಟೆ ಒಂಬತ್ತು ಗಂಟೆ ಆಯಿತು, ಒಂಬತ್ತುವರೆ ಸಮಯ. ನಾವು ಕುಳಿತಿದ್ವಿ, ಮಲಗಿಲ್ಲ. ಒಂದು ಅಪೂರ್ವ ಘಟನೆ ನನ್ನ ಜೊತೆಯಲ್ಲಿ ನಡೀತು, ಒಂದು ಅಪೂರ್ವ ಆಶ್ಚರ್ಯ ಘಟನೆ ನನ್ನ ನಡೆಯಿತು. ಏನೆಂದರೆ ಅದು, ನಾನು ಕುಳಿತಿರುವಾಗ ಕಣ್ಣು ಮುಚ್ಚಿ ಧ್ಯಾನ ರೂಢ ಇರುವಾಗ ನನ್ನ ಬೆನ್ನ ಹಿಂದೆ ಯಾರೋ ಬಂದು ನನ್ನ ಕಿವಿಯನ್ನು ಚುಚ್ಚುತ್ತಾ ಇದ್ದಾರೆ, ನನ್ನ ಕಿವಿಯನ್ನು ಚುಚ್ಚುತ್ತಾ ಇದ್ದಾರೆ. ಚುಚ್ಚುವಾಗ ನನ್ನ ಕಿವಿಯಿಂದ ರಕ್ತ ಬರುತ್ತಿಲ್ಲ, ಹಾಲು ಸುರಿಯುತ್ತಿದೆ. ನನ್ನ ಬೆನ್ನಿಂದ ಯಾರೋ ಬಂದರು, ಯೋಗಿಗಳು ಬಂದು ನನ್ನ ಕಿವಿಯನ್ನು ನನ್ನ ಕಿವಿಯನ್ನು ಕರ್ಣ ಸ ಕರ್ಣವನ್ನು ಚುಚ್ಚುತ್ತಾ ಇದ್ದಾರೆ. ಅದರಲ್ಲಿ ರಕ್ತ ಬರುತ್ತಿಲ್ಲ, ಹಾಲು ಬರುತ್ತಿದೆ ಅಂತ ಅನುಭವ ಆಯಿತು. ಅನುಭವ ಆದಾಗ ನಾನು ನೋಡಿದ್ದೀನಿ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ನಾವು ಎಲ್ಲಿ ಕುಳಿತಿದ್ದರೋ ಅಲ್ಲೆಲ್ಲ ಸಮಾಧಿ ಸ್ಥಿತವಾದ ಸಿದ್ಧ ಯೋಗಿಗಳ ಸಮಾಧಿ ಐತೆ. ಅಲ್ಲಿ ನಾವು ಎಲ್ಲಿ ಕಾಲಿಡ್ತಿದ್ದಾರೋ ಅಲ್ಲಿ ಅವರ ತಲೆ ಮೇಲೆ ಇಟ್ಟು ಹೋಗ್ತಾ ಇದ್ದೀವಿ. ನಾವು ಎಲ್ಲಿ ಕುಳಿತಿದ್ರು ಯೋಗಿಗಳ ಮೇಲೆ ಕುಳಿತಿದ್ವಿ. ನಾವು ಎಲ್ಲಿ ಹೆಜ್ಜೆ ಇಡ್ತಿದ್ದೀರೋ ಅವರ ತಲೆ ಮೇಲೆ ಇಡ್ತಾ ಇದ್ದೀವಿ. ಓ ಜಾಗದಲ್ಲಿ ಎಲ್ಲ ಯೋಗಿಗಳು ತಪಸ್ಸದಲ್ಲಿ ಸಮಾಧಿಯಲ್ಲಿ ಲೀನವಾಗಿದ್ದಾರೆ. ಒಂದು ಸಣ್ಣ ಜಾಗವೂ ಖಾಲಿ ಇಲ್ಲ. ನಾನು ಬೆರಗಾದೆ, ಆಶ್ಚರ್ಯನಾದೆ, ಭಯ ಆದೆ. ಆದ್ಮೇಲೆ ಇದೇನಿದು? ನಾನು ಮತ್ತೆ ಕಣ್ಣು ತೆಗೆದು ನೋಡ್ತೀನಿ. ನೋಡುವಾಗ ನನಗೆ, ನಾನು ಕೈ ಹಾಕಿ ನೋಡ್ತೀನಿ, ನನ್ನ ಕಿವಿಯಲ್ಲಿ ಏನಾಯಿತು ಅಂತ ಏನೂ ಇಲ್ಲ. ಮತ್ತೆ ನಾನು ಹೊರಗಡೆ ಹೋಗೋದಕ್ಕೆ ಹೋಗಿದೆ. ನನ್ನ ಎಲ್ಲಿ ನಾನು ಕಾಲಿಟ್ಟರೆ ಅಲ್ಲೇ ನನಗೆ ಯೋಗಿಗಳು ಕಾಲಿನಲ್ಲಿ ಇಟ್ಟು ನಾನು ಕಾಲು ಅವ್ರ ತಲೆ ಮೇಲೆ ಇಟ್ಟು ನಾನು ಹೋಗ್ತಾ ಇದ್ದೀನಿ ಅಂತ ನನಗೆ ಅನುಭವ ಆಯಿತು. ಅನುಭವ ಆದ ನಂತರ ನಾನು ಅಂದ್ಕೊಂಡೆ, ಗುರು ಗೋರಖನಾಥ್ಜಿ ಅವರ ಕೃಪೆ ನನ್ನ ಉಪ ನನ್ನ ಮೇಲೆ ಆಯಿತು, ಗುರು ಗೋರಖನಾಥ್ ಕೃಪೆ ನನ್ನ ನನ್ನ ಮೇಲೆ ಆಯಿತು. ಇದರ ನಂತರ ನನಗೆ ನರ್ಮದಾ ತೀರದಲ್ಲಿ ಕರ್ಣ ಸಂಸ್ಕಾರ ಆಯಿತು. ಯೋಗಿ ಬಂದ್ವೆ, ಯೋಗಿ ನಾನು ಆಗಬೇಕು ಆಗಬೇಕು ಅಂತ ನಾನು ಇದ್ದಿದ್ದೆ, ಯೋಗಿ ಆಗಿದ್ದೆ ನಾನಾಗ. ಅದೇ ಒಂದು ಪ್ರಗಾಢ ಅಕ್ಷೆಯಿಂದ ಗುರು ಗೋರಖನಾಥ್ಜಿ ಅವರು ನನಗೆ ಅನುಭವ ಮಾಡಿದರು. ಅನುಭವ ಮಾಡಿ ನನಗೆ ಯಾವ ರೀತಿ ನೀವು ಸಾಕ್ಷಾತ್ಕಾರ ಮಾರ್ಗದಲ್ಲಿ ದೃಢ ವಿಶ್ವಾಸವನ್ನು, ಈಶ್ವರನ ಹುಡುಕುವ ಮಾರ್ಗದ ದೃಢ ವಿಶ್ವಾಸವನ್ನು, ಅವ್ರ ದೇವರಿದ್ದಾನೆ, ಎಲ್ಲದಲ್ಲಿ ಒಂದೇ ದೃಷ್ಟಿ ನೋಡು, ನಿನ್ನ ದೃಷ್ಟಿ ಯಾವ ರೀತಿ ಇರ್ತದೋ ಆ ದೃಷ್ಟಿಯಲ್ಲಿ ಇರ್ತಾನೆ. ಇದೇ ಪ್ರಕಾರ ಇದೇ ಪ್ರಕಾರ ಗುರು ಗೋರಖನಾಥ್ ಅವರು ಅನೇಕ ಪ್ರಕಾರ ಸಾಧನೆಯನ್ನು ಹೇಳ್ತಾರೆ. ಹೇಳಿದರೆ ನೀವು ಸಾಧನೆ ಮಾಡ್ಬೋದು. ಈಶ್ವರನ ಹುಡ್ಕೋದಕ್ಕಿಲ್ಲಿ ಗುರು ಗೋರಖನಾಥ್ ಅವರು ಸಾವಿರಾರು ರಸ್ತೆಯನ್ನು ಹೇಳಿದ್ದಾರೆ. ಯಾವ ರಸ್ತೆಯಲ್ಲಿ ನೀವು ಹೋದರೂ ಈಶ್ವರನ ನೀವು ತಲುಪ್ಬೋದು ಅಂತ ಇವರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಗೋರಖನಾಥ್ ಅವರು ಸತ್ಯ ಅಸತ್ಯ ಇಂದ ಪರವಾಗಿದೆ ದೇವರು, ದ್ವೈತ ಅದ್ವೈತೆಯಿಂದ ಪರವಾಗಿದೆ, ಬುದ್ಧಿಯಿಂದ ಪರವಾಗಿದೆ, ಗುಣದಿಂದ ಪರವಾಗಿದೆ, ಅನುಭವ ಮಾಡು, ಇದನ್ನು ಅನುಭವ ಮಾಡು ಅಂತ ಹೇಳ್ತಾರೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.